ನಾನು ಮೊದಲನೇದಾಗಿ ಮಾನ್ಯ DT Srinivas ಅವರಲ್ಲಿ ವಿನಂತಿಸಿಕೊಳ್ಳೋದೇನೆಂದ್ರೆ, ಸರ್ಕಾರ ಒಂದು ಆದೇಶ ಮಾಡಿದೆ, 2015ಕ್ಕಿಂತ ಮೊದಲು ಖಾಲಿಯಾಗಿರ್ತಕ್ಕಂಥ ಹುದ್ದೆಗಳನ್ನು ಮಾತ್ರ ನೇಮಕ ಮಾಡಿಕೊಳ್ಳೋದಕ್ಕೆ ಅವಕಾಶವನ್ನು ಕಲ್ಪಿಸಿದೆ. ಬಂಧುಗಳೇ, ಸುಮಾರು 9 ವರ್ಷಗಳಿಂದ ನೇಮಕಾತಿಯ ಆದೇಶವಿಲ್ಲದೆ, ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಶಿಕ್ಷಕರಿಲ್ಲದೆ, ಬಹುತೇಕ ಶಾಲೆಗಳಲ್ಲಿ ಕಠಿಣ ವಿಷಯವಾಗಿರ್ತಕ್ಕಂಥ ವಿಜ್ಞಾನ, ಇಂಗ್ಲಿಷು ಮತ್ತು ಗಣಿತ ಶಿಕ್ಷಕರೇ ಇಲ್ಲ. ಅಂತ ಸಂದರ್ಭದಲ್ಲಿ ಈ ಅನುದಾನಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಯಾವ ರೀತಿಯಾಗಿ ನಾವು ಫಲಿತಾಂಶವನ್ನು ಹೆಚ್ಚಿಸಬೇಕು ಎಂಬತಕ್ಕಂಥದ್ದು ಅರ್ಥವಾಗ್ತಾ ಇಲ್ಲ. ದಯವಿಟ್ಟು ತಾವು ಈ ಒಂದು ವಿಚಾರವನ್ನ ತಮ್ಮ ಆದ್ಯ ಗಮನದಲ್ಲಿ ಇಟ್ಕೋಬೇಕು. ತದನಂತರ ಒಂದು ಮರಣ ಶಾಸನ ಅಂತ ಹೇಳ್ಬೋದು. ಏನದು ಅಂತ ಹೇಳಿದ್ರೆ, ಒಬ್ಬ ಉಪನಿರ್ದೇಶಕರು, ಒಬ್ಬ ನಿರ್ದೇಶಕರು ಮಾಡಿರ್ತಕ್ಕಂಥ ಒಂದು ಆದೇಶ ಏನಂತ ಹೇಳಿದ್ರೆ, ನೇಮಕಾತಿ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಎಲ್ಲ ರಾಜ್ಯದ ಎಲ್ಲ ರಾಜ್ಯ ಪತ್ರಿಕೆಗಳ ಆವೃತ್ತಿಯಲ್ಲಿ ಪ್ರಕಟಣೆ ಕೊಡಬೇಕು ಅಂತ ಹೇಳ್ತಾರೆ. ಒಂದು ವೇಳೆ 2015ರ ನಂತರ ಖಾಲಿಯಾಗಿರ್ತಕ್ಕಂಥ ಹುದ್ದೆಗಳಿಗೆ ನೇಮಕ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇಲ್ಲ. ಅದಕ್ಕೆ ಹಿಂದಿನ ಹುದ್ದೆಗಳನ್ನ ನೇಮಕಾತಿ ಮಾಡ್ಕೊಳ್ಳೋದಕ್ಕೆ ಅವಕಾಶ ಇದೆ. 9 ವರ್ಷಗಳಿಂದ ಶಿಕ್ಷಕರಿಲ್ಲ. ಹಾಗಾಗಿ ಆಡಳಿತ ಮಂಡಳಿಯವರು ಸ್ಥಳೀಯ ಶಿಕ್ಷಕರನ್ನ ಏನೋ 1,000, 2,000, 3,000, 5,000 ಅಂದ್ರೆ ಜಾಸ್ತಿ. ಕೆಲವು ಕಡೆ ಅದು ಕೊಡದೆ ಆಂತರಿಯಾಗಿ ಸರ್ವಿಸ್ ಮಾಡ್ತಾ ಇರ್ತಾರೆ, ಯಾಕಂದ್ರೆ ಮುಂದೆ ಏನಾದ್ರೂ ಒಂದು ಅವಕಾಶ ಸಿಗುತ್ತೇನೋ ಅಂತ. ಹಾಗಾಗಿ 2015ರಿಂದ ಕೆಲಸ ಮಾಡ್ತಾ ಇರ್ತಕ್ಕಂಥ ಅನೇಕ ಶಿಕ್ಷಕರು ರಾಜ್ಯ ಮಟ್ಟದ ಪತ್ರಿಕೆಗಳಿಗೆ ಪ್ರಕಟ ಆದಾಗ ಹೆಚ್ಚಿನ ಮೆರಿಟ್ ಇರ್ತಕ್ಕಂಥವ್ರು ಅಪ್ಲಿಕೇಶನ್ ಹಾಕ್ತಾರೆ. ಒಂದೇ ಒಂದಿನ ಕೆಲಸ ಮಾಡದೇ ಇರ್ತಕ್ಕಂಥವ್ರು ಬೆಳಗಾವಿಯಿಂದ ಬಂದು ಬೈಕೂರಲ್ಲಿ ಉದ್ಯೋಗ ಮಾಡ್ತಾರೆ ಅಂತ ಹೇಳಿದ್ರೆ, ಆ ಬೈಕೂರಲ್ಲಿ 5 ವರ್ಷಗಳಿಂದ 9 ವರ್ಷಗಳಿಂದ ಸೇವೆ ಮಾಡಿರ್ತಕ್ಕಂಥವರ ಗತಿ ಏನು ಎಂತಕ್ಕಂಥದನ್ನ ತಾವು ದಯವಿಟ್ಟು ಮನಗಾಣಬೇಕು. ಇದನ್ನ ತಾವು ದಯವಿಟ್ಟು ಈ ಪತ್ರಿಕೆಯ ವಿಚಾರವನ್ನ ಸಡಿಲಗೊಳಿಸೋದಕ್ಕೆ ಪ್ರಯತ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ತಮ್ಮಲ್ಲಿ ಸವಿನಯವಾಗಿರ್ತಕ್ಕಂಥ ಪ್ರಾರ್ಥನೆಯನ್ನ ಮಾಡ್ತೇನೆ. ಆಮೇಲೆ ರೇಷಿಯೋ, ವಿದ್ಯಾರ್ಥಿಗಳ ರೇಷಿಯೋ ಏನು ಈ ಸಂದರ್ಭದಲ್ಲಿ ಪ್ರತಿ ಹಳ್ಳಿಗೂ ಕೂಡ ವ್ಯಾನ್ ಹೋಗ್ತಾ ಇದೆ, ಖಾಸಗಿ ಶಾಲೆಗಳ ವ್ಯಾನ್ ಹೋಗ್ತಾ ಇದ್ದಾವೆ. ಅದೇನು ಫ್ಯಾಷನ್ ಗೊತ್ತಾಗ್ತಾ ಇಲ್ಲ, ಎಲ್ಲ ವ್ಯಾನ್ಗಳಲ್ಲಿ ಖಾಸಗಿ ಶಾಲೆಗಳು ಕಳಿಸ್ಬಿಡ್ತಾ ಇದ್ದಾರೆ. ನಮ್ಮ ಪ್ರಸಾದ್ ರೆಡ್ಡಿ ಸರ್ ಅವರು ನನ್ನ ಬೈಕೊಂಡ್ರು ಪರವಾಗಿಲ್ಲ, ವಿಚಾರವಾಗಿ ಹೇಳ್ತಾ ಇದ್ದೀನಿ. ಏನಂದ್ರೆ ಮಕ್ಕಳೇ ಇಲ್ಲ ಎಲ್ಲೋದ್ರೂ ಕೂಡ.
ಸರ್ಕಾರಿ ಶಾಲೆಗಳಿಗೆ ಮತ್ತು ಅನುದಾನಿತ ಶಾಲೆಗಳಿಗೆ ಸೇರೋದಕ್ಕೆ ಮಕ್ಕಳೇ ಇಲ್ಲದೆ ಇರುವಂಥ ಸಂದರ್ಭದಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಒಂದು ತರಗತಿಗೆ ಕನಿಷ್ಠ ಪಕ್ಷ 30 ವಿದ್ಯಾರ್ಥಿಗಳು, ನಗರ ಪ್ರದೇಶಗಳಲ್ಲಿ 70 ವಿದ್ಯಾರ್ಥಿಗಳ ರೇಷಿಯೋನ ನಿಗದಿ ಮಾಡಿದ್ರೆ ನಾವು ಎಲ್ಲಿಂದ ತರಲಿ ಮಕ್ಕಳನ್ನ? ಸರ್ವ ಶಿಕ್ಷಣ ಅಭಿಯಾನದಲ್ಲಿ ಇದನ್ನ ದಯವಿಟ್ಟು ಇದನ್ನ 20ಕ್ಕೆ ಮತ್ತು ಅನುದಾನಿತ ಪಟ್ಟಣಗಳಲ್ಲಿ 35ರಿಂದ 40ಕ್ಕೆ.